Congress ಅಂದ್ರೆ ಗಾಂಧಿ, ಗಾಂಧಿ ಇದ್ದರೂ ಗಾಂಧಿತನ ಇಲ್ಲ. ಬೆಂಗಳೂರು ನಗರ BBMP ಗೆ ಮಣ್ಣು ಎರಚಿ ರಾಜ್ಯದ 5 ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮುಂದಾಗಿರುತ್ತಾರೆ. ಇದು ಸರಿಯೇ? ಈಗಾಗಲೇ ಕೌನ್ಸಿಲರ್ಗಳು ಇಲ್ಲದೆ ಯಾವುದೇ ಕಾಮಗಾರಿಯಾಗಲಿ ಅಥವಾ ಕಸ ವಿಲೇವಾರಿ ಆಗದೇ ಇರುವುದನ್ನು ನಮ್ಮ ಬೆಂಗಳೂರು ನಾಗರಿಕರು ಅನುಭವಿಸುತ್ತಿದ್ದೇವೆ. ಬಹುಶಃ ಸರ್ಕಾರಕ್ಕೆ ಅಧಿಕಾರಿಗಳನ್ನು ಮುಂದಿಟ್ಟುಕೊಂಡು ಕೆಲಸ ಮಾಡುವ ಯೋಜನೆಯನ್ನು ರೂಪಿಸಿಕೊಂಡು ಬೆಂಗಳೂರಿನಲ್ಲಿ ಇರುವ BBMP ಕೌನ್ಸಿಲ್ ಕಚೇರಿಯನ್ನು ಸಹ ಮುಂದಿನ ದಿನಗಳಲ್ಲಿ ಗುತ್ತಿಗೆ ನೀಡಿ ಮಾಲ್ ಮಾಡಿದ್ದರೂ ಆಶ್ಚರ್ಯ ಪಡುವಂತಿಲ್ಲ. ಗಾಂಧೀಜಿಯವರ ಅಧಿಕಾರ ವಿಕೇಂದ್ರೀಕರಣ ಆಶಯಕ್ಕೆ Congress ಸರ್ಕಾರ ಅಕ್ಷರಶಃ ಕೊಡಲಿ ಪೆಟ್ಟುಕೊಟ್ಟಿದೆ. ಕಳೆದ 5 ವರ್ಷಗಳಿಂದ ಪೂರ್ಣ ಪ್ರಮಾಣದ BBMP ಕೌನ್ಸಿಲ್ ಮತ್ತು ಕೌನ್ಸಿಲರ್ಗಳ ಅನುಪಸ್ಥಿತಿಯಿಂದ ನಗರದ 1.4 ಕೋಟಿ ಜನರು ಸಾಕಷ್ಟು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಬೆಂಗಳೂರಿನಲ್ಲಿ 198 ವಾರ್ಡ್ಗಳಿದ್ದು ದಟ್ಟವಾದ ಜನಸಂಖ್ಯೆ ಸಹ ಹೊಂದಿದೆ. ಹೆಚ್ಚುತ್ತಿರುವ ನಾಗರಿಕ ಸಮಸ್ಯೆಗಳ ಹೊರತಾಗಿಯೂ ಬೆಂಗಳೂರು ಪೂರ್ಣ ಪ್ರಮಾಣದ ಆಡಳಿತ ಮಂಡಳಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದೆ. 2007ರಿಂದ 10ರವರೆಗೆ ಯಾವುದೇ ಕೌನ್ಸಿಲ್ ಇರಲಿಲ್ಲ. ಆ ಸಂದರ್ಭದಲ್ಲಿಯೂ ಸಾಕಷ್ಟು ಸಮಸ್ಯೆಗಳು ಎದುರಾಗಿದ್ದವು. ಜನರು ತಮ್ಮ ಸಮಸ್ಯೆಗಳನ್ನು ಹೊತ್ತು ಯಾರ ಬಳಿಗೆ ಹೋಗಬೇಕೆಂಬ ದಿಕ್ಕು ತೋರದೆ ಕಂಗಾಲಾಗಿದ್ದರು. ಇದೀಗ ಅಂತಹುದೇ ಪರಿಸ್ಥಿತಿ ಎದುರಾಗಿದೆ. ಅಧಿಕಾರಿಗಳ ಅಂಧ ದರ್ಬಾರ್ ಮುಂದುವರೆದಿದ್ದು ಭ್ರಷ್ಟಾಚಾರವೂ ಮುಗಿಲು ಮುಟ್ಟಿದೆ. ಅವರ ಧಿಮಾಕಿನ ವರ್ತನೆಗಳು ಮಿತಿ ಮೀರಿವೆ. ರಾಜ್ಯದಲ್ಲಿ ಪ್ರತಿ ಚುನಾವಣೆಯು ನಿಗದಿತ ಸಮಯಕ್ಕೆ ನಡೆಯುತ್ತಿದೆ. ಅದು ವಿಧಾನಸಭೆ ಅಥವಾ ಲೋಕಸಭೆ ಅಥವಾ ಎಂಎಲ್ಸಿ ಚುನಾವಣೆಯಾಗಿರಲಿ. ಆದರೆ BBMP ಚುನಾವಣೆ ಯಾವಾಗಲೂ ವಿಳಂಬವಾಗುತ್ತದೆ. ಪ್ರತಿ ಬಾರಿಯೂ ಅವರು ಮೀಸಲಾತಿ ಅಥವಾ ಡಿಲಿಮಿಟೇಷನ್ನಂತಹ ಕಾರಣಗಳನ್ನು ಮುಂದಿಡುತ್ತಾರೆ. ಅಧಿಕಾರಿಗಳು ತಡವಾಗಿ ಚುನಾವಣೆ ನಡೆಸುವಂತೆ ಒತ್ತಾಯಿಸಿರುತ್ತಾರೆ. BBMP ಚುನಾವಣೆಗೆ ಸಂಬಂಧಿಸಿದ ಪ್ರಕರಣ ನ್ಯಾಯಾಲಯದ ಮುಂದಿದೆ. ಕೌನ್ಸಿಲರ್ಗಳು ಪ್ರತಿ ವಾರ್ಡನ್ನು ಔಪಚಾರಿಕವಾಗಿ ಪ್ರತಿನಿಧಿಸುತ್ತಾರೆ. ಅವರು ತಮ್ಮದೇ ಆದ ಜನರನ್ನು ಹೊಂದಿರುತ್ತಾರೆ. ಅವರು ಕೇವಲ ಫೋನ್ ಕರೆಯಲ್ಲಿ ಮನೆ ಬಾಗಿಲಿಗೆ ಲಭ್ಯವಿರುತ್ತಾರೆ. ಈ ರೀತಿಯ ವ್ಯವಸ್ಥೆ ಅಥವಾ ಕಾರ್ಯವಿಧಾನವು ವಾರ್ಡ್ ಎಂಜಿನಿಯರ್ ಅಥವಾ ಶಾಸಕರಿಂದ ಸಾಧ್ಯವಿಲ್ಲ. ಅಧಿಕಾರ ವಿಕೇಂದ್ರೀಕರಣಗೊಂಡರೆ ವ್ಯವಸ್ಥೆಯನ್ನು ಉತ್ತಮವಾಗಿ ನಿರ್ವಹಿಸಲಾಗುತ್ತದೆ. ಕೌನ್ಸಿಲರ್ಗಳು ಮತ್ತು ಅವರ ತಂಡವು ಸ್ಥಳಕ್ಕೆ ತಲುಪುತ್ತದೆ ಮತ್ತು ಶಾಸಕರು ಮತ್ತು ಇತರ ಕಾರ್ಯವಿಧಾನಗಳಿಗಿಂತ ಹೆಚ್ಚು ವೇಗವಾಗಿ ಕೌನ್ಸಿಲರ್ಗಳು ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ. ಕೌನ್ಸಿಲರ್ಗಳ ಅನುಪಸ್ಥಿತಿಯಲ್ಲಿ ವಾರ್ಡಿನ ಯಾವುದೇ ಕಾಮಗಾರಿಯಾಗಲಿ ಅಥವಾ ಯೋಜನೆಗಳು ಪೂರ್ಣಗೊಳ್ಳುತ್ತಿಲ್ಲ. ಮೇಲಾಗಿ ನಮ್ಮ ಬೆಂಗಳೂರು ನಗರ ಪಾಲಿಕೆಯಲ್ಲಿ ಇದ್ದಂತಹ ಅಥವಾ ಚುನಾಯಿಸಿದ ಪಾಲಿಕೆ ಸದಸ್ಯರುಗಳು ಅವರು ಯಾರು ಎಂಬುದನ್ನೇ ಮರೆತಿರುತ್ತಾರೆ.
ಈಗ ಅವರು ಗುತ್ತಿಗೆ ಮತ್ತು ಕೆಲವು ಕಟ್ಟಡ ಬಾಡಿಗೆ ಬರುವುದನ್ನು ಜೀವನಕ್ಕಾಗಿ ಮಾಡಿಕೊಂಡು ಕ್ಷೇತ್ರವನ್ನೇ ಮರೆತಿರುತ್ತಾರೆ. ಶಾಸಕರು ಮತ್ತು ಸಂಸದರ ಕರ್ತವ್ಯವೆಂದರೆ ಕಾನೂನುಗಳನ್ನು ಮಾಡುವುದಾಗಿದೆ. BBMP ಚುನಾವಣೆ ವಿಚಾರ ಸುಪ್ರೀಂ ಕೋರ್ಟ್ ಸೇರಿದಂತೆ ವಿವಿಧ ನ್ಯಾಯಾಲಯಗಳಲ್ಲಿದ್ದು ವಿಚಾರಣೆಗಳು ನಡೆಯುತ್ತಲೇ ಇವೆ. ಇತ್ತೀಚೆಗೆ ಹೊಸ 225 ವಾರ್ಡ್ಗಳಿಗೆ ವಾರ್ಡ್ ಮೀಸಲು ನೀಡುವುದಾಗಿ ಸರ್ಕಾರ ವಿಳಂಬ ಮಾಡಿತ್ತು. ಏತನ್ಮಧ್ಯೆ ಗ್ರೇಟರ್ ಬೆಂಗಳೂರು ಮಸೂದೆ ಮುಂದಿಟ್ಟು BBMP ಚುನಾವಣೆಯನ್ನು ಇನ್ನಷ್ಟು ವರ್ಷಗಳ ಕಾಲ ಮುಂದೂಡುವ ಪ್ರಯತ್ನದಲ್ಲಿದೆ. ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಕುರಿತಾದ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹದಲ್ಲಿ ಬೆಂಗಳೂರು ನಗರವಾಸಿಗಳು ಮೊದಲು BBMP ಚುನಾವಣೆ ನಡೆಸಿ ನಂತರ ಗ್ರೇಟರ್ ಬೆಂಗಳೂರು ಮಾಡಿ ಎಂಬ ಒತ್ತಾಯಗಳು ಕೇಳಿಬರುತ್ತಿದ್ದರೂ ಸರ್ಕಾರ ಮಾತ್ರ ಜಾಣ ಮೌನ ವಹಿಸಿದೆ. ಈ ಸಮಯದಲ್ಲಿ ಚುನಾವಣೆ ನಡೆದರೆ ತಮಗೆ ಅನುಕೂಲವೇ ಎಂದು ಯೋಚಿಸುತ್ತಾ ಅನುಕೂಲ ಸಿಂಧು ರಾಜಕಾರಣದಲ್ಲಿ ತೊಡಗಿವೆ. ವಾರ್ಡ್ ಹೆಚ್ಚಳ, ಡಿಲಿಮಿಟೇಷನ್, ಗ್ರೇಟರ್ ಬೆಂಗಳೂರು ಏರ್ಪೋರ್ಟ್ ಹೀಗೆ ನೆಪ ಮೇಲೆ ನೆಪಗಳನ್ನು ಒಡ್ಡಿ BBMP ಚುನಾವಣೆ ನಡೆಸದೆ ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಮೋಡಿ ಮಾಡುತ್ತಾರೆ. ಚುನಾವಣಾ ಆಯೋಗವು ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದೆಯೇನೋ ಎನಿಸುತ್ತಿದೆ. ರಾಜ್ಯದಲ್ಲಿ ಚುನಾವಣೆಗಳನ್ನು ಮುಕ್ತ, ನ್ಯಾಯೋಚಿತ ಮತ್ತು ಪಕ್ಷಪಾತವಿಲ್ಲದೆ ಸಕಾಲದಲ್ಲಿ ನಡೆಸುವುದನ್ನು ಖಚಿತಪಡಿಸಿಕೊಳ್ಳಲು ರಾಜ್ಯ ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ಆದರೆ BBMP ಕಾಲಾವಧಿ ಮುಗಿದು 5 ವರ್ಷಗಳು ಮುಗಿದರೂ ಈ ಬಗ್ಗೆ ಚಕಾರವೆತ್ತದಿರುವುದು ಸೋಜಿಗ. ಇತ್ತೀಚೆಗಷ್ಟೇ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತ GS Sangaresh ಅವರು ಈ ವರ್ಷ ರಾಜ್ಯದಲ್ಲಿ 5 ಮಹಾನಗರ ಪಾಲಿಕೆಗಳ ಚುನಾವಣೆ ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದ್ದಾರೆ. ಈ ವರ್ಷದಲ್ಲೇ ಮೈಸೂರು, ಶಿವಮೊಗ್ಗ, ದಾವಣಗೆರೆ, ತುಮಕೂರು ಹಾಗೂ ಮಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆಸಲಾಗುತ್ತದೆ. ಸರ್ಕಾರ ಮೀಸಲಾತಿ ಪಟ್ಟಿ ಕೊಡದಿದ್ದರೂ ಚುನಾವಣೆ ನಡೆಸೇ ನಡೆಸುತ್ತೇವೆ. ಹೈಕೋರ್ಟ್ಗೆ ಹೋಗಿ ಹಳೆ ಮೀಸಲಾತಿಯಂತೆ ಚುನಾವಣೆ ಮಾಡುತ್ತೇವೆ. ಆದಷ್ಟು ಬೇಗ ಮಹಾನಗರ ಪಾಲಿಕೆಗಳ ಮೀಸಲಾತಿ ಕೊಡುವಂತೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. 5 ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಮತದಾರರ ಪಟ್ಟಿ ಸಿದ್ಧವಾಗಿದೆ. ಮೈಸೂರು ಮಹಾನಗರ ಪಾಲಿಕೆ, ಶಿವಮೊಗ್ಗ, ದಾವಣಗೆರೆ, ತುಮಕೂರು ಹಾಗೂ ಮಂಗಳೂರು ಮಹಾನಗರ ಪಾಲಿಕೆಗಳ ಚುನಾವಣೆಗೆ ಸಿದ್ಧತೆ ನಡೆಸಿದ್ದೇವೆ. ರಾಜ್ಯ ಸರ್ಕಾರ ಅನಗತ್ಯವಾಗಿ ವಿಳಂಬ ಮಾಡುತ್ತಿದೆ ಅಂತ ಅನಿಸುವುದಿಲ್ಲ. ಸರ್ಕಾರಕ್ಕೆ ತನ್ನದೇ ಆದಂತಹ ಜವಾಬ್ದಾರಿ ಇರುತ್ತದೆ. ಯಾವುದೇ ವರ್ಗಕ್ಕೆ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕೆಂದು ಹೇಳಿಕೆ ನೀಡಿರುತ್ತಾರೆ. ಇತ್ತ ಕೋರ್ಟ್ ಮೊರೆ ಹೋಗಿ ಚುನಾವಣೆ ನಡೆಸುತ್ತೇವೆ ಎನ್ನುವ ಆಯೋಗ ಮತ್ತೊಂದಾದರೆ ಸರ್ಕಾರದ ವಿಳಂಬ ನೀತಿಯನ್ನ ಸಮರ್ಥಿಸುತ್ತಿದೆ. ಇದೇ ಗಟ್ಸನ್ನು BBMP ಚುನಾವಣೆ ವಿಚಾರದಲ್ಲಿ ತೋರದಿರುವುದೇಕೆ? ಸಕಾಲದಲ್ಲಿ ಚುನಾವಣೆ ನಡೆಸಬೇಕಾದುದು ಚುನಾವಣಾ ಆಯೋಗದ ಕರ್ತವ್ಯವಲ್ಲವೇ? ಸೂಕ್ತ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಆಯೋಗ ಯಾವ ಹೆಜ್ಜೆ ಇಟ್ಟಿದೆ? ಈ ರೀತಿಯ ವಿಳಂಬ ನೀತಿಯಿಂದ ಪರಿತಪಿಸಬೇಕಾದವರು ಬೆಂಗಳೂರಿನ ಜನತೆ. ದಿನೇ ದಿನೇ ಬೆಂಗಳೂರು ಬೆಳೆಯುತ್ತಿದೆ. ಆದರೆ ತಮ್ಮ ಸಮಸ್ಯೆಗಳಿಗೆ ಕಿವಿಯಾಗಬೇಕಾದ ಕೌನ್ಸಿಲರ್ಗಳು ಮಾತ್ರ ಅಧಿಕಾರಿಗಳ ಕೈಗೆ ಸಿಗುವುದಿಲ್ಲ. ಇನ್ನು ಶಾಸಕರ ಮಾತಂತೂ ಕೇಳಲೇಬೇಡಿ. ಸರ್ಕಾರ ಇನ್ನಾದರೂ ಇಂತಹ ಕಣ್ಣಾಮುಚ್ಚಾಲೆ ಬಿಟ್ಟು ಕೂಡಲೇ BBMP ಚುನಾವಣೆ ನಡೆಸಬೇಕಿದೆ. ಆನಂತರ ಗ್ರೇಟರ್ ಬೆಂಗಳೂರು ಸಿದ್ಧತೆ ನಡೆಸಲಿ. ಇದು ಬೆಂಗಳೂರು ನಗರವಾಸಿಗಳೆಲ್ಲ ಅಭಿಮತವೂ ಆಗಿದೆ.
ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.